ಮಾಡ್ತಾರೆ. ಭಾಳ ಅಚ್ಚುಕಟ್ಟಾಗಿ ಶಿಕ್ಷಕ ವೃತ್ತಿಯನ್ನು ಮಾಡುವಂಥ ಮಂಜಪ್ಪನವರು ಆ ಶಿಕ್ಷಕ ವೃತ್ತಿಗೆ ರಾಜೀನಾಮೆ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂತಂದರೆ, 1900 ಅವ್ರು ಹುಟ್ಟಿದ ನಂತರ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಚಳವಳಿಯ ಒಂದು ವಿಚಾರ ಬರ್ತಿರ್ತದೆ. ಆವಾಗ ಮಹಾರಾಷ್ಟ್ರದಲ್ಲಿ ಲೋಕಮಾನ್ಯ ತಿಲಕರು ಸ್ವಾತಂತ್ರ್ಯದ ವಿಷಯವಾಗಿ ಜನರಲ್ಲಿ ಒಂದು ಹೊಸ ಕ್ರಾಂತಿಯನ್ನು ಮಾಡ್ತಿರ್ತಾರೆ. ಮಂಜಪ್ಪನವ್ರ ತಲೆಯಾಗ ಏನು ಹೋಗ್ತದೆ ಅಂದರೆ, ನಾನು ಕೂಡ ಭಾರತ ಮಾತೆಯ ಸ್ವಾತಂತ್ರ್ಯದ ಚಳವಳಿಗೆ ನಾಂದಿ ಆಡಬೇಕು. ಲೋಕಮಾನ್ಯ ತಿಲಕರು ಏನು ಆ ಮರಾಠಿ ಭಾಷೆಯಲ್ಲಿ ಏನೋ ಒಂದು ಕ್ರಾಂತಿ ಮಾಡ್ತಾರೆ, ಅದನ್ನು ಕನ್ನಡ ಭಾಷೆಯಲ್ಲಿ ಮಾಡಬೇಕು ಅಂತ ಅನ್ನೋ ವಿಷಯದಲ್ಲಿ ಅವರು ಪ್ರಾಥಮಿಕ ಶಾಲಾ ಶಿಕ್ಷಕ ವೃತ್ತಿಗೆ ರಾಜೀನಾಮೆ ಕೊಟ್ಟು 1906ನೇ ಇಸ್ವಿಗೆ ಶಿರಸಿಯಿಂದ ದಾವಣಗೆರೆಗೆ ಪ್ರಯಾಣ ಮಾಡ್ತಾರೆ. ದಾವಣಗೆರೆಗೆ ಯಾಕೆ ಹೋಗ್ತಾರಂತಂದರೆ, ಅವ್ರ ಅಣ್ಣ ಮೊದಲಿಂಗಪ್ಪ ಹರ್ಡೇಕರ್ ಅವರು ಆ ಶಿರಸಿ ಒಂದು ತಾಲೂಕು ಆಫೀಸ್ನಾಗ ಕ್ಲಾರ್ಕ್ ಇರ್ತಾರೆ. ಅವರಿಬ್ಬರಿಗೆ ಏನು ಹೊಸ ವಿಚಾರ ಏನು ಉಳಿತಿದೆ ಅಂದರೆ, ದಾವಣಗೆರೆಗೆ ಹೋಗಿ ಒಂದು ಪತ್ರಿಕೆ ಪ್ರಾರಂಭ ಮಾಡಿ ಆ ಪತ್ರಿಕೆ ಮುಖಾಂತರ ಕನ್ನಡ ನಾಡಿನ ಜನರಿಗೆ ಸ್ವಾತಂತ್ರ್ಯದ ವಿಷಯವನ್ನು ತಿಳಿಸ್ಬೇಕು ಅನ್ನುವಂಥ ವಿಚಾರ ಬಂದು, ಇವು ಏನು ಅವರು ಅವ್ರಿಗೆ ಅವ್ರಿಗೆ ಅದು ಇರಲಿ, ಶಿರಸಿಯಿಂದ ದಾವಣಗೆರೆಗೆ ಹೋಗಿ 1906ನೇ ಇಸ್ವಿಯಲ್ಲಿ ಮೊಟ್ಟ ಮೊದಲಿಗೆ ಹರ್ಡೇಕರ್ ಮಂಜಪ್ಪನವರು ಒಂದು ಧನುರ್ಧಾರಿ ಎಂಬ ಪತ್ರಿಕೆ ಪ್ರಾರಂಭ ಮಾಡ್ತಾರೆ. ಆ ಧನುರ್ಧಾರಿ ಅವ್ರ ದುಡ್ಡಿಲ್ಲ.